ನಮಸ್ಕಾರ. ತುಂಬ ವಿಶೇಷವಾಗಿ ಹೇಳುವಂಥ ಒಂದು ಕತೆ ಇದು, ಎಲ್ಲರಿಗೂ ಸ್ಫೂರ್ತಿ ಆಗ್ಬೋದು ಅನ್ಸುತ್ತೆ. Jaggesh ಅವ್ರ ಮನೆಯಲ್ಲಿ ಒಂದು ನಾಯಿ ಇತ್ತು. ಅದಕ್ಕೆ ಅರ್ಜುನ ಅಂಥೇಳಿ ಹೆಸರಿಟ್ಟಿದ್ರು. ಆ ಅರ್ಜುನ ಸುಮಾರು ವರ್ಷಗಳ ಜೊತೆಗಿತ್ತು, ಇಡೀ ಫ್ಯಾಮಿಲಿ ಜೊತೆಗೆ. Jaggesh ಅವರ ಹಿರಿಯ ಮಗ ಗುರುರಾಜ್ ಅವ್ರಿಗೆ ತುಂಬ ವಿಶೇಷವಾಗಿ ಅಟ್ಯಾಚ್ ಆಗಿರುವಂತಹ ಒಂದು ಪೆಟ್ ಇದು. ಈ ಪೆಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಎಮೋಷ್ನಲ್ ಕತೆ ಇದೆ. ಆ ಕತೆ ಏನಪ್ಪ ಅಂತಂದರೆ, ಒಂದಿನ ಈ ಅರ್ಜುನನಿಗೆ ಏನೋ ಒಂದು ತೊಂದರೆ ಆಗುತ್ತೆ. ಆ ತೊಂದರೆ ಆದಮೇಲೆ ಅದು ಇವ್ರನ್ನ ಬಿಟ್ಟು ಹೋಗುತ್ತೆ. ಬಿಟ್ಟು ಹೋದ ಕ್ಷಣ ಅವ್ರ ಮನೆಯಲ್ಲಿ ಸಾಕಷ್ಟು ಏನಪ್ಪ ಅಂದರೆ ಕರಾಳ ಛಾಯೆ ಅಥವಾ ಕರಾಳದ ಒಂದು ಬೇಸರ ಆವರಿಸ್ಕೊಂಡಿರುವಂಥದ್ದು. ಅದನ್ನು ಅವಾಗ ಏನು ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ನಾಯಿಗಳನ್ನು ಬೇರೆ ಕಡೆ ಅವನ್ನು ಹೂತಾಕಿ ಬರ್ತಾರೆ. ಆದರೆ ಇವರು ತುಂಬ ಅಟ್ಯಾಚ್ ಆಗಿರುವಂಥ ನಾಯಿಯನ್ನು ತಮ್ಮ ಆವರಣದ ಅಂಗಳದಲ್ಲಿಯೇ ಅಂತ್ಯಕ್ರಿಯೆ ಮಾಡ್ತಾರೆ. ಇದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್ ತುಂಬ ವಿಶೇಷವಾಗಿ ಎಲ್ಲರಿಗೂ ಸ್ಫೂರ್ತಿಯಾಗುವಂಥದ್ದು ಏನಪ್ಪ ಅಂದರೆ, Jaggesh ಅವರ ಮೊಮ್ಮಗ, ಗುರುರಾಜ್ ಅವರ ಮೊದಲ ಮಗ ಆಗ ಹುಟ್ಟಿರುವಂಥದ್ದು. ಸೊ ಒಂದು ಕಡೆ ನಾಯಿ ಸತ್ತೋಗುತ್ತೆ, ಇನ್ನೊಂದು ಕಡೆ ಗುರುರಾಜ್ ಅವರ ಮಗ ಹುಟ್ಟಿರ್ತಾನೆ ಆ ಹೊತ್ತಿಗೆ. ಸೊ ಅವನಿಗೆ ಒಂದು ಹೆಸರಿಡ್ತಾರೆ, ಏನಪ್ಪ ಅಂದರೆ ಅರ್ಜುನ ಅಂಥೇಳಿ. ಅಂದರೆ ತಮ್ಮ ಪೆಟ್ಗೆ ಇಟ್ಟಂಥ ಹೆಸರನ್ನು ಮೊಮ್ಮಗನಿಗೆ Jaggesh ಅವರು ಇಡ್ತಾರೆ, ಮಗನಿಗೆ ಗುರುರಾಜ್ ಅವರು ಇಡ್ತಾರೆ. ಇದು ಒಂದು ರೀತಿ ತುಂಬ ಇನ್ಸ್ಪೈರಿಂಗ್ ಅಥವಾ ಸ್ಫೂರ್ತಿದಾಯಕ ಒಂದು ಕತೆ ಅಂತ ಹೇಳ್ಬೋದು. ಇದೇ ಥರ ಪೆಟ್ ಜೊತೆಗೆ ತುಂಬ ಅಟ್ಯಾಚ್ ಇರುವಂಥ ಜನ ಸಾಕಷ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ Jaggesh ಫ್ಯಾಮಿಲಿ ತುಂಬ ಅಟ್ಯಾಚ್ ಆಗಿದೆ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.